ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಶಾಸಕ H.C.ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ಈ ಸಭೆಯಲ್ಲಿ ರೈತರು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರು. ರೈತರು ಸಮಸ್ಯೆಗಳ ಮನವಿಯನ್ನು ಶಾಸಕರಿಗೆ ನೀಡಿದರು. ಶಾಸಕರನ್ನು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳ ಬಗ್ಗೆ ಮನವಿಯನ್ನು ನೀಡಲು ಸರತಿ ಸಾಲಿನಲ್ಲಿ ನಿಂತು ಶಾಸಕರ ಭೇಟಿಗೆ ಕಾಯುತ್ತಿದ್ದರು. ಅಧಿಕಾರಿಗಳಿಗೆ ರೈತರ ಸಮಸ್ಯೆಗಳು ಶೀಘ್ರದಲ್ಲೇ ಬಗೆಹರಿಸಿ ಅವರನ್ನ ಸುಮ್ಮನೆ ತಾಲೂಕು ಕಚೇರಿಗೆ ಅಲೆದಾಡಿಸಬೇಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಇಒ ಜಯಪಾಲ್, ಎಡಿಎಲ್ಆರ್ ಹಾಗೂ ಇನ್ನೂ ಅನೇಕ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಯಾರ್ರೀ ಇದು? VA ಯಾರ್ರೀ?
3 ವರ್ಷ ಆಗಿದೆ ನಂದು ಹೈಕೋರ್ಟ್ ಆರ್ಡರ್.
ಏ VA ಯಾರಪ್ಪ ಇದು?
ನನಗೇನು ಬೇಡ ಸರ್, ಫಾರಂ 10 ಕೊಡ್ತೀನಿ ಸರ್.
ನೀವೇನ್ರಿ? ಕನ್ನಡ ಒಂಚೂರು ಇರೋಗಣ
ಸರ್, ಚೀಫ್ ಸೆಕ್ರೆಟರಿ ಆರ್ಡರ್ ಮಾಡಿದ್ರೆ ಫಾರಂ 10ಗೆ ಸರ್
ಮಿಸ್ಸಿಂಗ್ ಫೈಲ್ ಕಳ್ಸಿದ್ಯಮ್ಮ.
ಸರ್, ಆನ್ಲೈನಲ್ಲಿ ನಾವು ಇವಾಗ ಒಂದು ಸಬ್ಮಿಷನ್ ಸರ್.
ಕೊಡಿಲ್ಲ
ಈಗ ನೀನು ಎಂಟ್ರಿ ಮಾಡ್ಕೊಳ್ಳಮ್ಮ. ನೀನ್ ಈ ತರ ಕೇಸ್ಗಳನ್ನ ನೀವು VAಗಳು ಎಷ್ಟೆಷ್ಟು ಮಿಸ್ಸಿಂಗ್ ರೆಕಾರ್ಡ್ ಕಳ್ಸಿದ್ರೆ ಅಂತ ನಮ್ಗೆ ಒಂದು ರೆಕಾರ್ಡ್ ಬೇಕಲ್ಲ, ಕಳಿಸಿ.
ರೆಕಾರ್ಡ್ ಇದೆ ಸರ್, ರೆಕಾರ್ಡ್ ಇದೆ ಸರ್.
ನಾನು ಮಾತಾಡ್ತೀನಿ ಅವ್ರಿಗೆ, ಇವ್ರಿಗೆ DC ಅವ್ರಿಗೆ.
ಅದೇ ಸರ್,
ಮತ್ತೆ
ಸರ್.
ಇವಾಗ ಫಸ್ಟ್ 20 ಗುಂಟೆ ನಮ್ಗೆ ಹೇಳಿದ ಸರ್, ಫಸ್ಟ್ 20 ಗುಂಟೆ
ಇದು ಹೈಕೋರ್ಟ್ ಆರ್ಡರ್
ನೀವು 20
ಮಾತ್ರ ಮಾಡಿದ್ರು.
ಯಾಕೆ ಮಾಡಿಲ್ಲ? DC ಅವ್ರಿಗೆ ಹಾಕೋರೆ ಸರ್.
ಗುಂಟೆ ನೋಡ್ರಿ, 20 ಗುಂಟೆ 30 ಗುಂಟೆ ಪ್ರಶ್ನೆ ಬೇಡ. ಇದು ಅದು ಯಾವ್ದು 20 ಗುಂಟೆದು ಅಂತಂದ್ರೆ ನೀವು ಹೇಳ್ದಂಗೆ ಇತ್ತೀಚೆಗೆ ಇರೋದೆಲ್ಲ 20 ಗುಂಟೆ ಮಾಡ್ಕೊಳ್ಳಿ.
ಇಲ್ಲ ಸರ್, ನಾನು ಮೊದಲೇ ಮಾಡಿರೋ ಸರ್, ಮೊದಲು ಮಾಡಿರೋದು. ಇವಾಗ ಏನು ಪಾಣಿ 980 ಪೆಟ್ ಕೇಸ್ ಇದೆ ಸರ್ ನಮ್ಮ ತಾಲೂಕು.
ಆಯ್ತು, 20 ಗುಂಟೆ ಎಷ್ಟವೆ?
980 ಪೆಟ್ ಕೇಸ್ ಇದೆ, ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟರಲ್ಲೇ ಮೀಟಿಂಗ್ ಕರಿತೀನಿ ಅಂತ ನಮ್ಮ ADC.
980 ಅಂತಂದ್ರೆ
ಗ್ರ್ಯಾಂಟೀಸ್ 980 ಗ್ರ್ಯಾಂಟೀಸ್ 20 ಗುಂಟೆ
ಯಾವ್ಯಾವ್ದು ಎಷ್ಟೆಷ್ಟು ಐತೆ ಅಂತ ಪಟ್ಟಿ ಬೇಕಲ್ಲ, ಯಾವ್ಯಾವ ಡಿವಿಷನ್ ಅಲ್ಲಿ ಎಷ್ಟೆಷ್ಟು ಐತೆ ಅಂತ ನಮ್ಗೆ ಪಟ್ಟಿ ಮಾಡ್ಕೊಡಿ.
ಇದೆ ಸರ್, ಇದೆ ಇದೆ ಸರ್, ಪ್ರಿಂಟ್ ಅದು.
ಈಗ ನೀವು ಮಿಸ್ಸಿಂಗ್ ರೆಕಾರ್ಡ್ ಕಳ್ಸಿರೋದನ್ನ ಅದನ್ನ ಅನೌನ್ಸ್ ಮಾಡಿ, ನೀವು ಯಾರು ಬರಬೇಡಿ, ಇದು ಮಿಸ್ಸಿಂಗ್ ರೆಕಾರ್ಡ್ ಹೋಗೋದೇ ಇಲ್ಲಿ, ನೀವು ಯಾರು ಬಂದು ಕೇಳಬೇಡಿ ಅಂತ ಅಂದ್ಬಿಟ್ಟು ಅದನ್ನ ನೀವು ನಿಮ್ಮ ವಿಎಗಳ ಕೈಲಿ ಹೇಳ್ ಕಳ್ಸ್ಬೇಕು ಅವ್ರಿಗೆ. ಇಲ್ದ ಬೆಳಿಗ್ಗೆ ಬಂದು ಇಲ್ಲಿ ಕೂತ್ಕೊಂಡಿರ್ತಾರೆ.
ಇವ್ರದ್ದು ಒಂದ್ಸತಿ ಮೆನನ್ ಸರ್ ಮಿಸ್ಸಿಂಗ್ ಕಮಿಟಿಗೆ ಹೋದ್ ಸರ್. ಅವರು ಹಂಗಾಮಿ ಸಾಗುವಳಿ ಇರೋದ್ರಿಂದ ನೀವು ನಿಮ್ಮ ಹಂತದಲ್ಲೇ ಕ್ರಮ ಕೈಗೊಳ್ಳಿ ಅಂತ. ಇದು ಹಂಗಾಮಿನ ಕಾಯಂ ಮಾಡಿಸ್ಕೊಂಡಿಲ್ಲ ಅವಾಗ ಫೀಸ್ ಕೈಯಲ್ಲಿ. That is a technical issue sir. ಇವ್ರು ಹೇಳೋದು ಎಲ್ಲ ರೆಫಲ್ ನನಗೆ ಎಲ್ಲ ರೆಫಲ್ ಗ್ರ್ಯಾಂಟ್ ಆಗಿದೆ ಕೊಡಿ, ಫಾರ್ಮ್ 10 ನೋಡ್ಕೊಡಿ ಅಂತ ಕೇಳ್ತಾರೆ ನನಗೆ.
ಹಿಂದೇನಪ್ಪ
ನಾನು 2005-6ರಿಂದ ತಿರುಗಿ ತಿರುಗಿ ಸಾಕಾಗ್ಬಿಟ್ಟೈತೆ.
ಯಾಕೆ ಸುಮ್ಮನೆ ಸುತ್ತಿದ್ಯಾ? ಡಾಕ್ಯುಮೆಂಟ್ ಇಲ್ಲ ಸುತ್ತಿದ್ಯಾ ಅಷ್ಟೇ. ಇದೇನ್ರಿ ಇದು ಮುಂದುವ ಇದು? ಏ ಯಾರಮ್ಮ VA ಇದು? ಸುಮ್ಮನೆ ಸುತ್ತಬೇಡ ನೀನಿನ್ನ.
ಕೇಸ್ ವರ್ಕರ್ ಕೇಳಿದ್ರೆ ಅವತ್ತಿನ ಮಾಡಿಸ್ಕೊಡ್ರೆ ಆಯ್ತದೆ ಅಂದ್ರು. ಇವತ್ತು ನೋಡಿದ್ರೆ ಆಗಲ್ಲ, ಅದು ವೈಎಂ ಆಗಬೇಕು, ವೈಎಂ ಆಗಬೇಕು, ನಾನೇ ಮಾಡ್ಕೊಡೋದು, ಯಾರ ಹತ್ರ ಮಾಡಿಸ್ಕೊಂತೆ ಮಾಡಿಸ್ಕೊಂಡು ಹೋಗಂತ ಅವ್ರಂತ.
ಇದೇನಂತಾರೆ ಇದಕ್ಕೆ? ಇದೇನ್ರಿ ಇದು? ಇದಕ್ಕೇನಂತಾರೆ? ಇದಕ್ಕೇನಂತಾರೆ ಇದಕ್ಕೆ?
ಸರ್, ಇದಾಗಿದೆ ಸರ್, ಎಷ್ಟು
ಅಲ್ಲ, ಇದಕ್ಕೇನಂತಾರೆ? ಇದಕ್ಕೇನಂತಾರೆ? OM ಅಂದ್ರೇನೋ, ಇದಂದ್ರೆ ಏನೋ ಹೇಳಿ.
ಕೇಸ್ ವರ್ಕರ್ ಇವತ್ತು ಅಂತಂದ್ರು ಸರ್, ಒಂದು ಅರ್ಧ ಗಂಟೆ ಮುಂಚೆ
ಕಮಿಟಿನಲ್ಲಿ ಪಾಸ್ ಮಾಡಿದ್ಮೇಲೆ OM ಮಾಡ್ಕೊಳ್ಳೋ ಜವಾಬ್ದಾರಿ ಯಾರ್ದು? ಇಶ್ಯೂ ರಿಜಿಸ್ಟರ್ ಯಾರು ಕೊಡ್ಬೇಕು?
ನಾನೇ ಮಾಡ್ಕೊಡೋದು, ಯಾರ ಹತ್ರ ಮಾಡ್ಸ್ಕೊಂತೀನಿ, ಮಾಡ್ಸ್ಕೊಂಡ್ ಹೋಗು ಅಂತ.
ಇದು ಮಂಜೂರಾಗಿರೋದು ಗ್ಯಾರಂಟಿ ಸುಳ್ಳು ಬೋಗಸ್ಸೋ ಇದು?
OMR ಹಂಗಂತ, ಇವ್ರು ಹಂಗಂತಾರೆ.
ಏ ಇರ ಒಂಚೂರು ಹೇಳ್ರಿ
ರೆಡ್ಡಿ ರೆಡ್ಡಿ ಸುನಾ ರೆಡ್ಡಿ
ಸಮಿತಿ ಅಧ್ಯಕ್ಷ ಮಾಡಿದರೆ ಈ ಕಡೆ ತಹಸೀಲ್ದಾರ್ ಸಾಹೇಬ್.
ಅಲ್ವೇನಪ್ಪ? ಇದು ಮಾಡಿದ್ಮೇಲೆ OM ಮಾಡ್ಕೊಂಡು ಹಕ್ಕುಪತ್ರ ಕೊಡೋ ಜವಾಬ್ದಾರಿ ಯಾರ್ದಪ್ಪ? ಏನಮ್ಮ ಇದು?
ಪೊಸಿಷನ್ ಇದ್ದಾರೆ ಸರ್. ಬಗರ್ಕಮ್ ಆ್ಯಪಲ್ಲಿ ಕಳಿಸಿದ್ರೆ ಮಾಡ್ಬೋದು ಸರ್.
ಸಮಿತಿ ತಹಸೀಲ್ದಾರ್ ಸೈನ್ ಹಾಕಿಲ್ಲ.
ಏ ಇದು ಯಾರ್ದು ಸೈನ್ ಇದು? ತಹಸೀಲ್ದಾರ್ ಕಂಡ್ರಿ ಸೈನ್ ಇದು. ಏನ್ ಮಾಡೋದು ಇದನ್ನ? ಏನ್ ಚೆಕ್ ಮಾಡ್ತಿದ್ದೀನಿ? ಬಂದಾಗಿಂದ ಚೆಕ್ ಮಾಡ್ತಾನೆ ಇದೆಯಪ್ಪ ನೀನು.
ಸುಮಾರು
ಯಾವ್ದು ಇಂದ ಒಂದ್ ಕೇಸ್ ಬಗೆಹರ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ.
ಸಭಾನವಳಿ ಬಂದಿದೆ.
ಇದೆ ಸರ್, ಸಮಾನ
ಹಾಂ, ಅಕ್ಸೆಪ್ಟ್ ಆಗಿದೆಯಾ? ಯಾವ ವರ್ಷ?
ಅಕ್ಸೆಪ್ಟ್ ಆಗಿದೆ ಸರ್. 3-4 ಇದೆ ಸರ್. 3-4.
ಸುಮಾರು ಅರ್ಜಿನೂ ಕೊಟ್ಟಿದ್ದೀನಿ ಸರ್.
1 3 4 ಸಭಾನವಳಿ 3 4 ಇಲ್ಲ.
ಏನ್ ನನ್ಗೆ ಅದೆಲ್ಲ ಬೇಡ ಕಣ್ರಿ, ಅದ್ ಮಾಡ್ಬೇಕು. ಏನ್ ಮಾಡ್ತೀಯ ಹೇಳಪ್ಪ. ಈ ಸುಮ್ಮನೆ ಕುತ್ತಿಗೆಯಿಂದ ಕಾಲ್ಗೆ, ಕಾಲಿಂದ ಕುತ್ತಿಗೆಗೆ ಹಾಕ್ಬೇಡ್ರಿ.
ಕಳೆದೋಗಿದೆ ಸರ್ ಸಭಾನವಳಿ.
ಯಾರ ಹತ್ರ ಯಾರು ಸಭಾ ನಡುವೆ ಇಟ್ಕೊಳ್ಳೋದು? ಏ ನನ್ಗೆ ಅದೆಲ್ಲ ಬೇಡಪ್ಪ. ಸಭಾ ನಡವಳಿ ರೈತ ಇಟ್ಕೊಳ್ಳೋದು, ನೀವು ಇಟ್ಕೊಳ್ಳೋದು. ನೀವು ಇಟ್ಕೊಳ್ಳೋದು ಅಂದ್ರೆ ನೀವು ಮಾಡ್ಬಿಟ್ಟು ನೀನ್ ಮಾಡಿರೋ ತಪ್ಪಿಗೆ ರೈತನಾಗ ಬಲಿ ಕೊಡ್ತೀಯ. ಮಾಡಾಕ್ರಿ ಇದನ್ನ. ಏನ್ ಮಾಡ್ಬೇಕು ನಿನ್ಗೆ? ಏನ್ ಬೇಕಾ ಇದು? ಯಾವಾಗ ಕೊಡ್ತೀರಿ ಉಳುಮೆ ಚೀಟಿ ಇದು?
ಒಂದು ಜೆರಾಕ್ಸ್ ಇಲ್ಲ
ನನ್ಗೆ ಅದೆಲ್ಲ ಕತೆ ಬೇಡ. ನನ್ಗೆ ಉಳುಮೆ ಚೀಟಿ ಕೊಡ್ಬೇಕು, ಯಾವತ್ತು ಕೊಡ್ತೀವಿ ಹೇಳ್ರಿ. ಇದು ಮೀಟಿಂಗ್ ಇಕ್ಬೇಕದು
ಮೀಟಿಂಗ್ ಅಲ್ಲ ಸರ್, AC ಬರೀಬೇಕು. ಸರ್ ಸಭಾನವಳಿ ಕಳೆದೋಗಿದೆ, AC ಬರೆದು ಅವ್ರ ನಂಬರ್ ಥರ ಮತ್ತೆ
ಬರೀ. ಇದನ್ನ ಯಾಕೆ ಬರ್ದಿಲ್ಲ ಇನ್ನ? ಇಂಥವು ಎಷ್ಟು ಕೇಸವೆ ತಾಲೂಕಲ್ಲಿ?
2003-4 ಎಲ್ಲ ರಿಜೆಕ್ಟ್ ಆಗಿರೋಲ್ಲ
ಎಷ್ಟು ಕೇಸವೆ ರೀ ಈ ತರದವು? ಸಭಾ ನಡವಳಿ ನಿಮ್ಗೆ ಇಲ್ಲದೆ ಇರುವಂತದ್ದು ಕೇಸು ಎಷ್ಟವೆ? ಹಕ್ಕುಪತ್ರ ಕೊಡ್ಬೇಕಾಗಿರೋವು
ಸರ್. 2003-4 ಸರ್. ಇನ್ನು ಉಳಿದವೆಲ್ಲ ಇದೆ ಸರ್. ಸಭಾ ಅದು ಬಿಟ್ಟರೆ
ಉಳ್ದವೆಲ್ಲ ಅಂತಲ್ಲ ರೀ, ನಿಮ್ಗೆ ಸ್ಪೆಸಿಫಿಕ್ ಆಗಿ ನಿಮ್ ಬಾಯಿ ತುದಿನಲ್ಲಿ ಆನ್ಸರ್ ಇರಬೇಕು. ಈ ತರ ಕೇಸು ಸಭಾ ನಡವಳಿ ಇಲ್ಲದೆ ಇರುವಂತವು, ಈ ತರ ಕಮಿಟಿಲಿ ಮಂಜೂರು ಮಾಡಿರುವಂತ ಕೇಸ್ ಎಷ್ಟವೆ?
ಸರ್ ಟೋಟಲ್ 53.
ಈಗ ನನಗೆ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಮೀಟಿಂಗ್ ನನಗೆ ಸಬ್ಮಿಟ್ ಮಾಡಿ ಇದನ್ನೆಲ್ಲ. ನೀವು ನೆಕ್ಸ್ಟ್ ಮೀಟಿಂಗ್ನಲ್ಲಿ ಒಂದು ಇದನ್ನ ಓಡಿಸ್ಬೇಕು. ದಯಮಾಡಿ ಪ್ರೆಸ್ನವರು ಮನವಿ ಮಾಡ್ತೀನಿ ನಾನು. ಈ ತರ ಮಂಜೂರಾಗಿ ಕಮಿಟಿಯಿಂದ ಮಂಜೂರಾಗಿ ಸಭಾ ನಡವಳಿ ಆಗದೆ ಇರೋದನ್ನೆಲ್ಲ ಪೂರ್ತಿ ತಹಶೀಲ್ದಾರ್ಗೆ ಒಂದು ಪಟ್ಟಿ ಕೊಟ್ಬಿಡಿ, ಅರ್ಜಿ ಕೊಟ್ಬಿಡಿ ಅಂತ ಹೇಳ್ಬಿಡಿ ಎಲ್ರಿಗೂ. ನೀವು ನೋಡ್ರಿ, ಇದನ್ನೆಲ್ಲ ತಗೊಂಡೋಗಿ ನೀವು ಇದು AC ಕಳಿಸ್ಬೇಕು. ಇನ್ನು 15 ದಿವಸದಲ್ಲಿ AC ಕಳಿಸ್ಬಿಡಿ ಈ ಥರ ಕೇಸ್ಗಳನ್ನ. ನನ್ಗೆ ನೀವು ಒಂದು ಕಾಪಿ ನಾನು ಕೊಡಬೇಕು, ಆಯ್ತಾ?
ಆಯ್ತು
ಪುನಃ ಇನ್ನು ಈ ಥರದ ಕೇಸ್ಗಳನ್ನ ಪುನಃ ಪುನಃ ಅವ್ರು ಬಂದು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರಿ ಸರ್.
ನಿಮ್ಮ ಸಭಾ ನಡವಳಿ ಮಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಅಲ್ಲ. ಇದನ್ನ ಕಳಿಸ್ಬಿಟ್ಟು ನೀವು ಈ ತರ ಇರೋ ಕೇಸ್ಗಳೆಲ್ಲ ಇದಕ್ಕೆ ಒಬ್ಬನ ಯಾರ ಕೂಡಿಸ್ಬಿಟ್ಟು ಕೂತ್ಕೊಂಡು ರೆಡಿ ಮಾಡಿಸಿ AC ಕಳಿಸ್ಬಿಟ್ಟು ನನಗೆ ಹೇಳ್ಬೇಕು ಬಂದು ನೀವು 15 ದಿವಸದಲ್ಲಿ ನನಗೊಂದು ರಿಪೋರ್ಟ್ ಕೊಡ್ಬೇಕು ನನಗೆ. ಏ ಪ್ರಸಾದೆ, ಇದು ಬರ್ಕೊಂಡು 15 ದಿವಸದಲ್ಲಿ ಕಲೆಕ್ಟ್ ಮಾಡ್ಕೋಬೇಕು ಇದನ್ನ. ಈ ತರ ಕೇಸ್ಗಳನ್ನ, ಈ ತರ ಕೇಸ್ಗಳು ನೋಡ.
ಸರ್
ಏಯ್ ನೀನ್ ಬಂದು ಈಸ್ಕೋಬೇಕು, ಇಲ್ಲ ನಂಗೆ ನೆಕ್ಸ್ಟ್ ಮೀಟಿಂಗ್ ಜ್ಞಾಪಕ ನನಗೆ.
ಅದಲ್ಲ ಡೇಟಾ ಏನಾಗಿದೆ?
ಮಾಜರ್ ಮಾಡಿದ್ದೀವಿ.
ಎಲ್ಲ ಪೊಸಿಷನ್ ಅವರೇ, ಮಾಜರ್ ಮಾಡವ್ರೆ, ಇವರೇ ಸುತ್ತಾರೆ ದಿವಸ ಇಲ್ಲಿ ಬೆಳಿಗ್ಗೆ ಅಂದ್ರೆ ನೀವು ಮಾಡೋ ಕೆಲ್ಸಕ್ಕೆ.
ಒಂದು ವರ್ಷದಾಗ ತಿರ್ಗಾ ಸರ್ವೇನೂ ಆಯ್ತು ಸರ್.
ಈಗ ಹೇಳಿವೇನಪ್ಪ, ಮುಂದಿನ ಮೀಟಿಂಗ್ ಬಾ ನೀನು. ಈ ತರದ ಎಷ್ಟು ಕೇಸ್ ಅವೆ ನೋಡ್ರಿ, ಎಲ್ಲ ವಿಲೇಜ್ ಅಕೌಂಟೆಂಟ್ಗೂ ಹೇಳ್ತಾ ಇದ್ದೀನಿ, RIಗೂ ಹೇಳ್ತಾ ಇದ್ದೀನಿ. ಈ ತರದ ಎಷ್ಟು ಕೇಸ್ ಅವೆ ಎಲ್ಲಾನು ನೀವು ತಹಶೀಲ್ದಾರ್ಗೆ ಸಬ್ಮಿಟ್ ಮಾಡಿ ತಹಶೀಲ್ದಾರಿಂದ AC ಕಳಿಸ್ಬೇಕು. ನೋಡಪ್ಪ, ನಿನ್ ಜವಾಬ್ದಾರಿ ಏನು? 15 ದಿವಸ ನನಗೆ ಬಂದು ಹೇಳ್ಬೇಕು ರಿಪೋರ್ಟು ನೀನು. ಆಯ್ತು ಹೋಗಪ್ಪ, ಬರೋ ನೆಕ್ಸ್ಟ್ ಮೀಟಿಂಗ್. ಏನು ನಿಂದೇನೋ?
ಮ್ಯೂಟೇಷನ್ ಐತೆ, ಬಾವಿ ಐತೆ, ಎಲ್ಲ ಐತೆ.
ದೊಡ್ಡ ಸೋಮನಹಳ್ಳಿ, ದೊಡ್ಡ ಸೋಮನಹಳ್ಳಿ ಯಾರ್ರಿ VA ಗೊತ್ತೇನ್ರಿ ಇವ್ರದ್ದೇನು ಅಂತ?
100 ಸಲ ಬಂದವ್ರು ಬಿಡಿ ಸರ್, ಅವ್ರು ಮಾಡಲ್ಲ.
ಇರೋ ಒಂದ್ ನಿಮಿಷ, ಏನಾಗ್ಬೇಕು ನಿನ್ಗೆ?
ನಮ್ಮ ಖಾತೆ ಆಗ್ಬೇಕು ಸರ್, ವಿಸ್ತೀರ್ಣ.
ನಿನ್ನ ಹೆಸರು ಖಾತೆ ಆಗ್ಬೇಕು.
ಮ್ಯೂಟೇಷನ್ ಐತೆ,
ಅಲ್ಲ, ಏನ್ ಖಾತೆ? ಮೊದ್ಲು ಖಾತೆ ಆಗಿರ್ಲಿವಾ?
ಇದಾಯ್ತಲ್ಲ ಸರ್, ವಿಸ್ತೀರ್ಣ ಕೂತಿರಲ್ಲ.
ಏನ್ರಿ ಗೊತ್ತೇನ್ರಿ ಇದು?
ಸರ್, ಇವ್ರಿಗೆ ಅದ್ರದ್ದು ಇವ್ರಿಗೆ ಮೊದಲು ಲಕ್ಷ್ಮಮ್ಮನವ್ರಿಗೆ ಕೋರ್ಟ್ಗೆ ದಾನಪತ್ರ ಆಗಿದೆ ಸರ್. ಆ ದಾನಪತ್ರ ಅದು ಒರಿಜಿನಲ್ ತೊಗೊಂಬ ಅಂತ ಹೇಳಿದ್ರೆ ಗೊತ್ತಿದ್ದಿಲ್ಲ.
ದಾನಪತ್ರ ಸರ್, ಮ್ಯೂಟೇಷನ್ ಐತೆ ಸರ್, ದಾನಪತ್ರ ಮ್ಯೂಟೇಷನ್ ಐತೆ, ಮ್ಯೂಟೇಷನ್
ಅಲ್ಲ ಕಣೆ, ನಿನ್ಗೆ ದಾನ್ ಈಗ ಯಾರು ನಿನ್ಗೆ ಅಬ್ಜೆಕ್ಷನ್ ಕೊಟ್ಟವ್ರ ಖಾತೆ ಮಾಡ್ಬಿಡಿ ಅಂತ?
ಇಲ್ಲ,
10 ಸಲ
ಮತ್ತೇನ್ರಿ
ಈಗ ಅದಾವ್ರ
ಬಂದಿದ್ದಾರೆ ಸರ್, 10 ಸಲ.
ಇರೋ ಒಂಚೂರು ಲಕ್ಷ್ಮಣ, ನಿನಗೆ ಅಬ್ಜೆಕ್ಷನ್ ಕೊಡದೇ ಇದ್ಮೇಲೆ ನೀನು ಅವನ್ನೆಲ್ಲ ಹಳೆ ತಗಬ ಇದು ತಗಬ ಕಾಸ್ಗೋಸ್ಕರ ಕೇಳ್ತಿದ್ಯಾ ಅಂತ ಆಯ್ತು.
ಇವರ. ಇಲ್ಲ ಸರ್.
ಈಗ ಈ ಖಾತೆ ಯಾರ ಹೆಸರಿಂದ ಯಾರು ಕೇಳ್ತಾ ಇರೋದು?
ಸರ್, ಅದು 1 ಎಕರೆ ಇವ್ರಿಗೆ 1 ಎಕರೆ 21 ಗುಂಟೆ ಪಾಣಿ ಇದೆ ಸರ್. ಅದರಲ್ಲಿ ಇವ್ರಿಗೆ 1 ಎಕರೆ 8 ಗುಂಟೆ ಬರ್ಬೇಕಾಗಿದೆ ಸರ್. ಈಗ ನಾವು ಯಾಕೆ ಅಲ್ಲ, ಅವ್ರು ಹೇಳೋದು ಸರ್ ನನಗೆ ಇದರಲ್ಲಿ ಇಷ್ಟು.
ಹೆಂಗೆ ನೀನ್ ಹೆಂಗ್ ತೀರ್ಮಾನ ಮಾಡ್ದೆ? ನೀನ್ ಹೆಂಗ್ ತೀರ್ಮಾನ ಮಾಡ್ದಪ್ಪ ಅವ್ರು 1 ಎಕರೆ 8 ಗುಂಟೆ ಬರ್ಬೇಕು ಅಂತ?
ಅಲ್ಲ, ಅವರೇ ಹೇಳ್ತಾರೆ ಸರ್, ಅವರೇ ನಮ್ಗೆ ಅದರಲ್ಲಿ ಏನು.
ಅಲ್ಲಪ್ಪ, ಇದು ಮೂಲ ಯಾರ್ದು ಇದು?
ನಮ್ಮ ಅತ್ತೆದು ಸರ್.
ನಿಮ್ಮ ಅತ್ತೆದು. ಎಷ್ಟು ಎಕರೆ ಇದು?
ಒಂದು 5 ಎಕರೆ ಐತೆ ಸರ್.
ಇದ್ರಲ್ಲಿ ನಿಮ್ಗೆ ಎಷ್ಟು ಬಂದದು?
ನಂದೇ 5 ಎಕರೆ ಐತೆ, ಮತ್ತು ಒಂದು ಪಾರ್ಟ್ನವ್ರದ್ದು 5 ಎಕರೆ ಐತೆ. ಅವ್ರಿಗೆಲ್ಲ ಖಾತೆ ಆಗಿಬಿಟ್ಟದ.
ಲೇ ಹಂಗಲ್ಲ ಕಣ, ಇದು ಏನಾಗ್ಬೇಕು ಅಂತ ನೀನ್ ಕರೆಕ್ಟಾಗಿ ಹೇಳಯ್ಯ ನಮ್ಗೊಂಚೂರು.
ನಮ್ಮ ಅತ್ತೆ ಹೆಸರಿಗೆ ಕೂತ್ಕೊತ ವಿಸ್ತೀರ್ಣ ಮತ್ತು ಖಾತೆ ಆಗ್ಬೇಕು ಕಲೆಕ್ಟರ್.
ನಿಮ್ಮ ಅತ್ತೆ ಹೆಸರಿಗೆ ಅದು ಯಾರ್ದು ಮೂಲ, ಯಾರ್ದು ಜಾಗ ಅದು?
ಹಾಂ, ನಮ್ಮ ಅವ್ರ ಮಾವಂದು, ನಮ್ಮ ಅತ್ತೆಯವ್ರ ಮಾವಂದು,
ಪಿತ್ರಾರ್ಜಿತ ಅವ್ರ ಗಂಡಂದಣ್ಣ ಹೇಳ್ದವ್ರು.
ಪಿತ್ರಾರ್ಜಿತ ಗಂಡಂದು.
ವಿಭಾಗ ಪತ್ರ ಆಯ್ತಾ?
ನಿಮ್ಮ ಅತ್ತೆಯವ್ರ ಮಾವಂದು ಅಂತೀಯ, ಗಂಡಂದು ಅಂತೀಯ, ಏನೇನ ಮಾತಾಡ್ತೀಯಲ್ಲ.
ಅಲ್ಲ ಸರ್, ನಮ್ಮ ಅತ್ತೆದು ಹೇಳಿದ್ದು, ಅವ್ರ ಯಜಮಾನ್ರದ್ದು.
ಆಯ್ತು ಕಣ, ಅವ್ರ ಯಜಮಾನ್ರದು ಅನ್ನೋ, ಮತ್ತೆ ಅತ್ತೆ ಮಾವಂದು ಅಂದ್ರೆ ಅತ್ತೆ ಅವ್ರ ಯಜಮಾನ್ರ ಹೆಸರಿರೋದು ಅತ್ತೆ ಹೆಸರು ಬರ್ಬೇಕಾ ಈಗ?
ಹಾಂ ಹಾಂ, ಅತ್ತೆ ಹೆಸರು
ಏ ಬನ್ರಿ ಇಲ್ಲಿ.
ಮೂಲ ತಗೊಂಡು ತಂದಿದ್ದೀನಿ.
ಮೂಲ ಯಾಕೆ ಬೇಕು? ನಿಮ್ಮ ಮಾವನ ಹೆಸರು ಇದ್ರೆ ಅತ್ತೆ ಹೆಸರು ಮಾಡಕ್ಕೆ ಏನೋ ಭೌತಿಕತೆ ಮಾಡಿ ಕೇಳ್ತಾ ಇದ್ದೀನಿ ನೀನು ಏನೋ?
ಇಲ್ಲ, ವಿಭಾಗ ಪತ್ರ ಅಂತ ಖಾತೆ ಅಂತ ವಿಭಾಗ ಪತ್ರ ಏನಿದೆ?
ಏನು ಇಲ್ಲ,
ಏ ಅವನು ಎಷ್ಟು ಸರಿ ನೋಡ್ತೀರಯ್ಯ
ನಾನು ಚೆಕ್ ಮಾಡಿಲ್ಲ, ನಾನು ನೋಡ್ಬಿಟ್ಟೆ.
ಬಿಡಿ ಸರ್.
ಅವ್ನು ಹೇಳಿ ಕರೀಲಿ. ಏ ಬರಪ್ಪ ಇಲ್ಲಿ. ಎಷ್ಟು ಎಕರೆ ಇದು?
4.5 ಎಕರೆ ಐತೆ.
4.5 ಎಕರೆ. ಏನ್ರಿ ಹೇಳ್ರಿ,
ಇದು ಸರ್ ಒಂದು ಸರ್ವೆ ನಂಬರಲ್ಲಿ 21/9 ಸರ್. ಟೋಟಲ್ 2 ಎಕರೆ 17 ಗುಂಟೆ ಇದೆ ಸರ್. ಇವ್ರು ಕೇಳೋದು ಲಕ್ಷ್ಮಮ್ಮದು 1 ಎಕರೆ 8 ಗುಂಟೆ ಸರ್. ಈಗ ಇದರಲ್ಲಿ ಯಾರಿಗೆ ಕಡಿಮೆ ಮಾಡಿ ಯಾರಿಗೆ ನೀಡಬೇಕು ಅಂತ ಅದರೊಳಗೆ ಏನು ಹೇಳ್ತಾ ಇಲ್ಲ ಸರ್ ಇವರು. ಮತ್ತು ದಾನ ಪತ್ರ ತೊಗೊಂಬ ಅಂತ ಹೇಳಿದ್ರು ಸರ್.
ಯಾರ್ಯಾರು ಅವ್ರಿ ಇದ್ರಲ್ಲಿ?
ಯಾರೂ ಇಲ್ಲ ಸರ್, ನಮ್ಮದೇ.
ಪೂರ್ತಿ ಅವ್ರದೇ ಅಂದ್ರೆ ಯಾವ್ದು ಇಕ್ಬೇಕು ಯಾವ್ದು ಕೊಡ್ಬೇಕು ಅಂತ ಕೇಳ್ತೀಯಲ್ಲ.
ಇಲ್ಲ ಸರ್, ಖಾತೆದಾರ 5-6 ಖಾತೆದಾರ ಅದಾರ ಸರ್ ಅದರಲ್ಲಿ.
ಸರ್, ಲಕ್ಷ್ಮಣ 7 ಗುಂಟೆ, ಮಾರೇಗೌಡ 8 ಗುಂಟೆ, ಮಾರೇಗೌಡ 9 ಗುಂಟೆ, ಎಂ ಬಸವರಾಜ್ 9 ಕಾಲ 9, ಲಕ್ಷ್ಮಮ್ಮ 1 ಎಕರೆ 8 ಗುಂಟೆ.
ಅವ್ರಿಗೆಲ್ಲ ಖಾತೆ ಆಗಿದೆ ಸರ್, ಖಾತೆ ಆಗಿದೆ.
ನೋಡ್ಕೊಂಡ್ರೆ ಮೂಲೆ ಖಾತಾ ನೋಡ್ಕೊಂಡು ಈ ಥರ ಆಗಬೇಕು. ಬಟ್ ಹೆಂಗೆ ಡಿವೈಡ್ ಮಾಡ್ಕೊಂಡಿದ್ದಾರೆ?
ನೋಡ್ರಿ, ಇದನ್ನ ನೀವಿಬ್ರು ಕುಂಡಿಸ್ಕೊಂಡು ನನಗೆ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಕ್ಲಿಯರ್ ಮಾಡ್ಬಿಟ್ಟು ಹೇಳ್ಬೇಕು. ತಪ್ಪಾಗಿದ್ರೆ ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಡ್ಬೇಕು, ತಪ್ಪಾಗದೇ ಇದ್ರೆ ಇಬ್ಬರಿಗೂ ಪೂಜೆ ಮಾಡಿಸ್ತೀನಿ ನಾನು.
ಸರ್, ಯಾರು ಅಲ್ಲಿ ಯಾರು ಕಾಂಪ್ಲಿಕೇಟೆಡ್ ಇಲ್ಲ ಸರ್, ನಂದೇ.
ಇವನು ಏನೇನೋ ಅವಯ್ಯ ಹೇಳ್ತಾವನಲ್ಲ, ಏನ್ರಿ?
ಬಂದಿದ್ದು 10 ಸಲ ಬಂದಿದ್ದಾರೆ ಸರ್ ಅವರು.
ಅವ್ರು ಹೇಳೋ ಪ್ರಕಾರ MR ವಜಾ ಆಗಬೇಕು ಅಂತ ಸರ್. ನಾನು ಕ್ಲಿಯರ್ ಮಾಡಿ ನೋಡ್ಬಿಟ್ಟು ಕ್ಲಿಯರ್ ಮಾಡ್ತೀನಿ. MR ವಜಾ ಆಗ್ಬೇಕಾದ್ರೆ ACಗೆ ಹೋಗ್ಬೇಕಾಗುತ್ತೆ, ಇಲ್ಲ ಆಗಲ್ಲ.
ಆಯ್ತಪ್ಪ, ನೀನ್ ಮಾಡಿ ಅವ್ರಿಗೆ ಐಡಿಯಾ ಕೊಡು ಓಲಿ.
ನೋಡ್ಬಿಟ್ಟು ಹೇಳ್ತೀನಿ.
ಅದು ಮಾಡಲ್ಲ ಅವನು. ಏಯ್,
ಸರ್, ರಿಪೋರ್ಟ್ ಹಾಕಿ ಭಾಳ ದಿನ ಆಗಿದೆ ಸರ್ ರಿಪೋರ್ಟ್.
ಏನ್ ರಿಪೋರ್ಟ್ ಆಗಿ ಮಾಜರ್ಗೆ ಏನಾಗಿದೆ? ರಿಪೋರ್ಟ್ ಕೊಡಿಲಿ.
ಇಲ್ಲ ಸರ್, ಅವ್ರಿಗೆ ಹೇಳಿದ್ದು ನಾವು ಅದ ರಿಪೋರ್ಟ್ ಹಾಕಿ.
ಕೊಡಿಲಿ, ಏನ್ ರಿಪೋರ್ಟ್ ಆಗಿದೆ ತಗೋಬೈಲಿ, ತೆಗೀರಿ. ಯಾವ ರಿಪೋರ್ಟ್ ಏನಂತ ಹೇಳ್ರಿ. ಓದ್ರಿ ಓದ್ರಿ, ಏನೋ ರಿಪೋರ್ಟ್ ಓದ್ರಿ.
ಹೊಸ್ದಾಗಿ ಹಾಕಿರೋ ತೆಗೆದು
ಏನೋ ಒಂಚೂರು ಲಕ್ಷ್ಮಣ,
5 ವರ್ಷದಿಂದ ತಿರ್ಗಾಡ್ತಾರೆ.
ನೀನ್ ಹೇಳ್ತಾ ಇರೋದು ನಮ್ಗೆ ಅರ್ಥ ಆಯ್ತಾ ಇಲ್ಲ. ನೀನ್ ಹೇಳ್ತಾ ಇರೋದು ನನಗೆ ಅರ್ಥ ಆಯ್ತು, ಅವ್ರಿಗೆ ಅರ್ಥ ಆಯ್ತದೆ. ಹೇಳಿ, ಹೆಂಗ ಅರ್ಥ ಆಗಂಗೆ ಹೇಳಿ ನನ್ಗೊಂಚೂರು. ಯಾರ್ದು ಆಸ್ತಿ ಇದು?
ನಾನು ಹೆಂಡ್ತಿದ್ದೆ ಸರ್.
ನಿನ್ನ ಹೆಂಡ್ತಿದು.
ಹಾಂ,
ನಿನ್ನ ಹೆಂಡ್ತಿಗೆ ಯಾರ ಹೆಸರು ಮಾಡ್ಬೇಕಿದ್ನ?
ಅವ್ರು ಅಮ್ಮನ ಹೆಸ್ರಿಗೆ ಮಾಡಬೇಕು.
ಅವ್ರ ಅಮ್ಮನ ಹೆಸರು ಮಾಡ್ಬೇಕು. ಯಾರಿಂದ ಮಾಡ್ಬೇಕು?
ಅವರು ಇದೊಂದು ದಾನಪತ್ರ ಬರ್ದು ಕೊಟ್ಟಿದ್ದಾರೆ.
ಯಾರು?
ಪತ್ರ ಕೊಡು ಅಂತ ಕೇಳ್ತಾರೆ.
ನೋಡಿ ಸರ್,
ಏನದು ಏನಾಕವ್ರಿ ಲೆಟರ್? ಏ ಮಹೇಶ,
ಸರ್
ಇವ್ರದ್ದೊಂದು ಸಬ್ ಸೆಂಟರ್ದು ನಾರ್ಸಂದ್ರ
ಸರ್ ಸರ್
ನಾರ್ಸಂದ್ರ ಸಬ್ ಸೆಂಟರ್ ಕಣೆ ಜಾಗ. ಏನಾಯ್ತು ನಿನಗೆ ಹೇಳಿದ್ದೀನಿ ಆಗ್ಲೇನೆ ಅದನ್ನ. ಹೌದು ಹೇಳದೆ, ಬಿಲ್ಡಿಂಗ್ ಕಟ್ಟಕ್ಕೆ ಕಣೋ, ಹಾಸ್ಪಿಟಲ್ ಬಿಲ್ಡಿಂಗು.
sir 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 ಮೀಸಲು ಪೂರ್ತಿ ಹೇಳ್ಬಿಡ್ತೀನಿ ಸರ್.
ಹೋಗ್ಬಿಟ್ ಬಾ ಹೇಳಿ.
ನಮಗೆ ಒಟ್ಟು ಟೋಟಲಿ 20 ಆರೋಗ್ಯ ಕೇಂದ್ರ ಕಟ್ಟೋದಕ್ಕೆ ನಮಗೆ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ನಮ್ಮ 5 ಆಲ್ರೆಡಿ ಇದೆ, ಇನ್ನು 15 ಬೇಕು ಸರ್.
ಯಾವ್ಯಾವ ಹೇಳಿ 15?
15 ಬೇಕಾಗಿರೋದನ್ನ 15 ಬೇಕಾಗಿರೋದು
ಏ VAಗಳು ಒಂಚೂರು ನೋಟ್ ಮಾಡ್ಕೊಳ್ರಿ. ಯಾಕಮ್ಮ ಇಷ್ಟು ಬೇಗ ಬಂದ್ಬಿಟ್ಟೆ?
ಸರ್, ನಾನು ತಮ್ಮ ಮನೆ ಹತ್ರ ಬಂದಿದ್ದೆ ಸರ್.
ಸರ್.
ಯಾಕೆ ಮನೆ ಹತ್ರ ಯಾಕೆ ಬಂದು ಗೊತ್ತಿಲ್ವ ಇಲ್ಲಿ ಬರೋದು?
ಅಲ್ಲೆಲ್ಲ ವೆಂಕಟೇಶ್ ಸರ್ ಅಲ್ಲಿಗೆ ಬನ್ನಿ ಅಂದರು. ಅಲ್ಲಿ ಬಂದ್ಮೇಲೆ ಸಾರ್ ಹೊರಟರು.
ಅದೇ ನಾನು ಹೋದ್ಮೇಲೆ 10:30ಗೆ ಅಲ್ಲಿ ಮನೆ ತಗ ಬರೋದು. ಆ
ಅಲ್ಲಿಂದ ಹಿಂಗೆ ಬಂದೆ ಸರ್.
ಜವಾಬ್ದಾರಿ ಇಲ್ಲದೆ ಇರೋ ಅಧಿಕಾರಿಗಳು ನೀವೆಲ್ಲರೂ. ನಾನು ಅಲ್ಲಿ ಮನೆ ಬಿಟ್ಮೇಲೆ ಇಲ್ಲಿ ಬರೋದಾ? 11 ಗಂಟೆಗೆ ಇಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲಮ್ಮ.
ಗೊತ್ತಿಲ್ಲ ಸರ್.
ನನ್ನ ಫೇಸ್ಬುಕ್ ಫಾಲೋ ಮಾಡಲ್ವಾ ನೀವು?
ಇಲ್ಲ, ನಾನು
ಇಲ್ವಾ? ಯಾಕೆ?
ಈಗ ಹಾಕಿಸ್ತೀನಿ.
ಕುತ್ಕೊಂಡ್ರಿ ಆಯ್ತು.
ಸರ್ 15 ಬೇಕು ಸರ್.
ಯಾವ್ಯಾವ್ದು ಬೇಕು ಹೇಳ್ರಿ, ಹೆಸರು ಹೇಳ್ರಿ, ಬರ್ಕೊಳ್ರಿ.
15 ಬೇಕಾಗಿರೋದು, 15 ಬೇಕಾಗಿರೋದು ಸರ್.
VAಗಳು ಒಂಚೂರು, PDO ಸಾಹೇಬ್ರೆ ನೀವು ಬರ್ಕೊಳ್ರಿ, ಹೇಳ್ರಿ,
ಸರ್ ಈಗ ಅದನ್ನು ನಾನು ಎರಡು ಥರ ಡಿವೈಡ್ ಮಾಡಿದ್ದೆ, ಎರಡು ಥರ ಡಿವೈಡ್ ಮಾಡಿದ್ದೆ ಸರ್.
ಜೋರಾಗಿ ಹೇಳ್ರಿ.
EO ಸರ್ಗೆ ಬೆಗಿನ್ಗೆರೆ ಮಾಡ್ಬಾಳ್ ಕತೆ
ಒಂದ್ ನಿಮಿಷ, EO ಸರ್ಗೆ ಎಲ್ಲ ನೀವು ಒಟ್ಟಿಗೆ ಹೇಳಿ, ಅವ್ರಿಬ್ರು ಬರ್ಕೋತಾರೆ.
ಸರ್.
ಯಾವ
ಸಪ್ರೇಟ್ ಆಲ್ರೆಡಿ ಲಿಸ್ಟ್ ಕೊಟ್ಟಿದ್ದೀನಿ ಸರ್. ಅವರು ಸೈನು ಹಾಕ್ಕೊಟ್ಟಿದ್ದಾರೆ, ಸೈನು ಹಾಕ್ಕೊಟ್ಟಿದ್ದಾರೆ.
ಏನ್ ಮಾಡಿದೀರಾ ಆಯ್ತು ಹೇಳ್ರಿ. ಕೊಟ್ಟವ್ರು ಅವ್ರು ಏನ್ರಿ, ಒಂದ್ ನಿಮಿಷ, ಕೊಟ್ಟವ್ರು ಏನ್ ಮಾಡಿದಿರಿ ನೀವು ಹೇಳ್ರಿ ತಹಶೀಲ್ದಾರ.
ಸರ್, ಮೀಟಿಂಗ್ ಮಾಡಿ
ನನಗೆ ಕತೆ ಬೇಡ. ಯಾವಾಗ ಕೊಟ್ಟವ್ರು ನಿಮ್ಗೆ ಅವರು?
15 ಡೇಸ್ ಬ್ಯಾಕ್
3ನೇ ತಾರೀಕು ಸರ್.
ಹೇಳ್ರಿ ಒಂದ್ ನಿಮಿಷ. What is result tell me.
sir ಕೊಟ್ಟಿದ್ದೀವಿ ಸರ್. ಉಳಿದ
ಕೊಡೋದು ಏನ್ ಕೊಟ್ಟಿದ್ದೆ ಕೊಡ್ರಿ. ಏನ್ ಕೊಟ್ಟವ್ರಿ ಅವ್ರು ನಿಮ್ಗೆ?
ಸರ್ ಇದು ಅವರು ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಬ್ಲಮ್ ಆಗ್ತಾರೆ ಸರ್, ಗ್ರೌಂಡ್
ಏ ಕೇಳ್ರಿ ಇಲ್ಲಿ, ಅವರು ನೀವು ಅವರು ಲೆಟರ್ ಕೊಟ್ರಿ, ಅವ್ರು ಏನ್ ಮಾಡ್ಕೊಟ್ರು ನಿಮ್ಗೆ?
ಲೆಟ್ರ್ ಕೊಟ್ಟಿದ್ದಾರೆ ಸರ್. ಅವರು ಇಮಿಡಿಯೇಟಾಗಿ RIನ VRನ ಮೀಟಿಂಗ್ ಕರೆಸಿ, ನಮ್ಮ ಎದುರಿಗೆ ಮೀಟಿಂಗ್ ಕರೆಸ್ಬಿಟ್ಟು ಇಮಿಡಿಯೇಟಾಗಿ ಮಾಡಿಕೊಡಿ, ಇನ್ನೊಂದು ವಾರದೊಳಗಡೆ ಮಾಡಿಕೊಡಿ, DC sir ನಮ್ಮಿಬ್ಬರನ್ನು ಮೀಟಿಂಗ್ ತೊಗೊಂಡಿದ್ದಾರೆ, ಮಾಡಿಕೊಡ್ಲಿಲ್ಲ ಅಂದರೆ DC sir ತುಂಬ ಬೈತಾರೆ ಅಂತ ಹೇಳಿದ್ರು ಸರ್. ಸರ್ ಇಲ್ಲ ಸಾಹೇಬ್ ಹೇಳಿದ್ರು ಸರ್.
ಏನಾಯ್ತು ಈಗ? ಏನಾಯ್ತು ರಿಸಲ್ಟು?
ಸರ್ ರಿಸಲ್ಟ್ ಇದು ಇನ್ನು
ಹಾಕಿದೆ ಸರ್, ಇವತ್ತು ಹಾಕಿದ್ದು ಒಂದು ಬಂದಿದೆ ಬೆಳಗಾವಿ.
ಸರ್, ಇವು ಸರ್ ಇಬ್ಬರು ರೆಸ್ಪಾಂಡ್ ಮಾಡಿದ್ದಾರೆ ಸರ್, ಇಬ್ಬರು ರೆಸ್ಪಾಂಡ್ ಮಾಡಿದ್ದಾರೆ ಸರ್ ಇಮಿಡಿಯೇಟಾಗಿ.
ಇಲ್ಲ, ನಿಮ್ಮ ಅಧಿಕಾರಿಗಳು ನಿಮ್ಮ ಮಾತು ಅಷ್ಟು ಚೆನ್ನಾಗಿ ಕೇಳ್ತಾವ್ರೆ.
ಅಲ್ಲ ಸರ್, ನಾವು
ಏ ರೆಸ್ಪಾಂಡ್ ಮಾಡೋ, ಏನ್ ರೆಸ್ಪಾಂಡ್ ಮಾಡೋರ್ರಿ? ಕೆಲಸ ಆಗಿದ್ರೆ ಅಂತ ಕೂತೀರಿ ಹಂಗಾರೆ?
ಅಲ್ಲ ಸರ್, ಅಲ್ಲ ಸರ್, ಇವರಿಬ್ಬರು ಮಾಡಿದರೆ ಗ್ರೌಂಡ್ ಲೆವೆಲಲ್ಲಿ ಆಗಿಲ್ಲ ಸರ್.
ಗ್ರೌಂಡ್ ಲೆವೆಲ್ ಆಗಿಲ್ಲ ಅಂತಂದ್ರೆ ಇವ್ರಿಬ್ರು ಏನ್ ಮಾಡ್ತಾರೆ? ಇವ್ರಿಬ್ರು ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಕತೆ ಮೇಯಿಸ್ತಾರಾ? ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ಸೋದು ಯಾರು ಜವಾಬ್ದಾರಿ?
ಅದಕ್ಕೆ ಸರ್ ತಮ್ಮ ಗಮನಕ್ಕೆ,
ಯಾರ್ದು ಜವಾಬ್ದಾರಿ? ಏ ಹೇಳ್ರಿ, ಅದೇನ್ ಮಾಡಿದ್ದೀರಾ?
ಎಲ್ಲರೂ ಮೀಟಿಂಗ್ ಮಾಡಿ ಹೇಳಿದ್ದೀನಿ ಸರ್ ಅವ್ರಿಗೆ.
ಆಯ್ತು, ಯಾವತ್ತು ಹೇಳಿದ್ರಿ ನೀವು ಮೀಟಿಂಗ್ ಮಾಡಿ?
ಥರ್ಡೇ ಹೇಳಿದ್ದೀನಿ sir.
What is result?
ಒಂದು ಬಂದಿದೆ ಸರ್, ಒಂದು ಬೆಳಗಾವಿ ತರ್ಸ್ಕೊಂಡು
ನಿಮ್ ಮಿಕ್ಕಿದ್ದು ಯಾವಾಗ? ಎಷ್ಟು ದಿವಸ ಕೂಡ ಕೇಳಿದ್ರಿ ಅವ್ರು ನೀವು?
1 ವೀಕ್ ಒಳಗೆ.
ಒಂದ್ ವೀಕ್ ಆಯ್ತಲ್ವಾ? ಏನ್ ಕ್ರಮ ತಗೊಂಡಿದ್ದೀರಾ? ಪುನಃ ಮೀಟಿಂಗ್ ಮಾಡಿದ್ರ ಇದನ್ನ?
ಅಲ್ಲ ಸರ್, ಸ್ಕೆಚ್ ಕೊಡ್ಬೇಕು ಸರ್. ಸರ್ವೆ ಸ್ಕೆಚ್ ಬಂದಮೇಲೆ ನಾವು ಅಳತೆ ಕೊಡ್ಬೇಕು, ಸರ್ವೆ ಅಳತೆ ಕೊಡ್ಬೇಕು
ಏನು ಆಗಲ್ಲ, ಸುಮ್ಮನೆ ಯಾಕಪ್ಪ ಮಾತಾಡ್ತೀಯ ನೀನು? ಸುಮ್ಮನೆ ಒಂದು ಕೆಲಸ ಯಾವ್ದಾದ್ರು ಒಂದು ದಡ ಮುಟ್ಸಿದೀನಿ ಅಂತ ಹೇಳ್ರಿ ಓಲಿ. ಇಂಥ ಕೆಲಸ ದಡ ಮುಟ್ಟಿದೀನಿ ಸರ್, ನಾವು ಮಾಡಿದೀವಿ ನೀವು ಹೇಳಿದ್ದ ಅಂತ.
ಸರ್. ಇವಾಗ ಇಒ ಗ್ರಾಮ ಠಾಣೆ ಇರೋದು ಇಒ ಕೇಳಿದ್ದಾರೆ, ಗ್ರಾಮ ಠಾಣೆ ಹೊರಗೆ.
ಆಯ್ತು, ನೀವಿಬ್ರೇ ಹೇಳ್ರಿ, ಇಬ್ರು ಇದ್ದೀರಲ್ಲಪ್ಪ ಬೃಹಸ್ಪತಿಗಳು, ಹೇಳ್ರಿ. ಹೇಳಿ ಅಧಿಕಾರಿಗಳು, ತಾಲೂಕ್ ಲೆವೆಲ್ ಅಧಿಕಾರಿಗಳು ನೀವಿಬ್ರು ಹೆಂಗಿರ್ಬೇಕ್ರಿ? ಪಾದರಸ ಇದ್ದಂಗೆ ಇರ್ಬೇಕ್ರಿ.
ಅಲ್ಲ ಸರ್,
ನಾನು ಇಡೀ ಇಷ್ಟೊಂದು ಇಲಾಖೆ ನೋಡ್ತೀನಿ, ನೀವು ಒಂದೊಂದು ಇಲಾಖೆ ನಿಮ್ ಕೈಲಿ ನೋಡೋಕ್ಕಾಗಲ್ಲ ಅಂದ್ರೆ ಏನ್ ಮಾಡ್ತೀರಪ್ಪ ನೀವು?
Sketch
Sir, what is result and let me know. ಯಾರು ತಪ್ಪು ಇವಾಗ ನೀವು ಹೇಳಿದ್ರೆ ಅವ್ರಿಗೆ, ಅವರಿಂದ ನಿಮ್ಗೆ ಏನು ಉತ್ತರ ಬಂತು? ಯಾರು ತಪ್ಪಿದ್ರಲ್ಲಿ ಹೇಳಿ, ಯಾರು ಮಾಡಿಲ್ಲ ಅಂತ ಹೇಳಿ.
ಸರ್ವೆ ಮಾಡಿಕೊಡೋದು.
ಈ ಸರ್ವೇರ್ ಕೊಟ್ಟಿದ್ರ ನೀವು?
ಹೌದು ಸರ್, ಸರ್ವೆ ಮಾಡ್ಕೊಡೋದು.
ಏನ್ರಿ
ಒಂದು ಮಾಡ್ಕೊಟ್ಟಿದ್ದೀನಿ ಸರ್, ಇನ್ನೆರಡು ಜಾಗ ತೋರಿಸ್ಬೇಕು. ನನ್ನ ವ್ಯಾಪ್ತಿಲಿ ಮೂರು ಬರುತ್ತೆ, ಒಂದು ಮಾಡ್ಕೊಟ್ಟಿದ್ದೀನಿ, ಇನ್ನೆರಡು ಜಾಗ
ಎಲ್ಲ ಹಿಂಗೆ ಅವನ ಮೇಲೆ ಇವನ್ ಹೇಳೋದು, ಇವನ್ ಮೇಲೆ ಅವನ್ ಹೇಳೋದು, ಅವನ್ ಜಾಗ ತೋರ್ಸ್ಬೇಕು, ಇವನ್ ಜಾಗ ತೋರ್ಸ್ಲಿಲ್ಲ, ಯಾರಿಗೆ ಹೇಳೋಣ ನಾವು?
ಜಾಗ
ಆಗಿದೆ ಸರ್, ಆಲ್ರೆಡಿ ಮಾಡಿದ್ದೀನಿ, ಕಂಪ್ಲೀಟು ಮಾಡಿದ್ದೀನಿ.
ರೇ 15 ಕೊಟ್ಟವ್ರಿ, ಒಂದ್ ತಗೊಂಡು ಏನ್ ಮಾಡ್ತೀರಿ? ರೀಸೆಂಟ್ ಆಗಿದ್ರೆ ಯಾವಾಗ ಕೊಟ್ರಿ ನಿಮ್ಗವರು?
3:10ಕ್ಕೆ ಸರ್.
ನೀವು ಕೇಳ್ರಿ, ಇವೆಲ್ಲಾನು ಇಂಪಾರ್ಟೆಂಟು, ಇವೆಲ್ಲ ಇಂಪಾರ್ಟೆಂಟ್ ಇರೋವನ್ನ ಬೇಗ ಮಾಡಿ ಒಂದು ವಾರದಲ್ಲಿ ಮುಗಿಸ್ಕೊಡ್ಬೇಕಲ್ವ ನೀವು? ಏನಾಯ್ತು
ನನಗೆ ಒಂದು ತೋರಿಸಿದೆ ಮಾಡ್ಕೊಟ್ಟಿದ್ದೀನಿ ಅಂತ, ಇನ್ನೆರಡು ಜಾಗ
ನಿಮ್ಗೆ? ನಿಮ್ಗೆ ಯಾವ್ಯಾವ್ದು ಮಾಡ್ಕೊಡಿ ಅಂತ ಕೊಟ್ಟವ್ರು? ಲೆಟರ್ ಕೊಡ್ರಿ,
ನನಗೆ ಮೂರೇ
ಯಾವ್ಯಾವ್ದು ಕೊಟ್ಟವ್ರೆ?
ನನಗೆ ಮೂರು ಬರುತ್ತೆ ಸರ್.
ಯಾವ್ಯಾವ್ದು ಮೂರು ಹೇಳಿ.
ಒಂದು ಬೆಳಗಾಡಿ, ಕೆಂಜಾರಗುಪ್ಪೆ ಮತ್ತು ಗಟ್ಟಿಪುರ ಅಂತ ಮೂರು ಬರುತ್ತೆ, ಮೂರು ಬರುತ್ತೆ ನನಗೆ.
ಹೆಜ್ಗಾರ್ ಗುಪ್ಪೆ ಮತ್ತಿಕೆರೆ, ಮತ್ತಿಕೆರೆ ಮತ್ತೆ
ಅಲ್ಲ ರೀ, ಆ ಕೆಂಚಗಾರ್ ಗುಪ್ಪೆದ ಹಾಸ್ಪಿಟ್ಲ್ ಜಾಗದ ಏನಾಯ್ತ್ರಿ?
ಸರ್ ಮತ್ತೆ ಸರ್ ಅದು AC ಕೋರ್ಟಲ್ಲಿ ನಡೀತಾ ಇದೆ ಸರ್, ಹಿಯರಿಂಗ್ ನಡೀತಾ ಇದೆ, ಮೂರನೇ ಹಿಯರಿಂಗ್ ಬಂದಿದೆ ಸರ್.
ಏನ್ ನಡೀತಾ ಇದೆ AC ಕೋರ್ಟಲ್ಲಿ?
ಯಾರು ಇವರು ಅಪೋಸಿಟ್ ಅವರು ಅಟೆಂಡ್ ಮಾಡ್ತಾ ಇಲ್ಲ.
AC ತಗೋ ಫೋನು ಸಾಹೇಬ್ರ. ಗೆಜ್ಗಾರ್ ಗುಪ್ಪೆದ ಒಂದು ಹಾಸ್ಪಿಟ್ಲ್ಗೆ ಜಾಗ ಇದು ಮಾಡ್ಕೊಡಿ ಅಂತ ನಿಮ್ಮ ಹತ್ರ ಕೇಸ್ ಐತೆ. ನಾನು ನಿಮ್ಗೆ 10 ಸರಿ ಫೋನ್ ಮಾಡಿರ್ಬೋದು, ಇದು ಸೇರಿ ಒಂದು 25 ಸರಿ ಆಗಿರ್ಬೇಕಪ್ಪ ನನ್ನ ಫೋನ್. ಅದು ಏನು ಓಲಿ ಅವ್ರಿಗೆ ರೈತರು ಕೊಟ್ಬಿಟ್ಟಿದಾಗ ಯಾರೋ ಬರ್ಕೊಟ್ಟವ್ರು ಪುಣ್ಯಾತ್ಮರು, ಅವ್ರ ಜಾಗ ನೀವು ರಿಸರ್ವ್ ಮಾಡಿದ್ರೆ ಅವ್ರ ಹಾಸ್ಪಿಟ್ಲ್ ಅವ್ರು ಉಪಯೋಗಿಸ್ಕೋತಾರೆ. ಎಷ್ಟು ಸರಿ ಸರ್ ನಾವು ಹೇಳೋದು, ನಮಗೂ ಬೇಜಾರಾಯ್ತದೆ. 25 ಸರಿ ಹೇಳಿದ್ದೀನಿ ನಾನು ಈ ಕೇಸ್ನ. ದಯಮಾಡಿ ನೋಟ್ ಮಾಡ್ಕೊಂಡು ಇದು ಏನು ಅಂತ ನಮ್ಗೆ ಹೇಳಿ ದಯಮಾಡಿ. ಈಗ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.